ಹಾಯ್ ಗೆಳೆಯರೇ, ನನ್ನ ಹೆಸರು ರಾಜಪ್ಪ. ಹಳ್ಳಿಯವನಾಗಿದ್ದು ನನಗೆ ಸುಮಾರು 40 ಎಕರೆ ಜಮೀನು ಇದೆ. ಈ ಮೊದಲು ಸಿಟಿಯಲ್ಲಿ ಓದುತ್ತಿದ್ದ ನಾನು ತಂದೆಯ ಅಕಾಲಿಕ ನಿಧನದಿಂದ ಮನೆಯಲ್ಲೇ ಉಳಿಯಬೇಕಾಯಿತು. ವಯಸ್ಸಾದ ತಾಯಿಯನ್ನು ಬಿಟ್ಟು ಹೋಗುವುದು ಒಳ್ಳೆಯದಲ್ಲ, ಅಲ್ಲದೆ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳಬೇಕು ಎಂಬ ಉದ್ದೇಶದಿಂದ ನಾನು ಓದನ್ನು ನಿಲ್ಲಿಸಬೇಕಾಯಿತು. ಆದರೆ ಡಿಗ್ರಿ ಕೊನೆಯ ಸೆಮ್ನಲ್ಲಿ ಇದ್ದೆ. ಹೆಚ್ಚು ಕಷ್ಟಪಟ್ಟು ನಾನು ಪದವಿಯನ್ನು ಮುಗಿಸಿದೆ. ನಮ್ಮ ಹಳ್ಳಿಯಿಂದ 6 ಕಿಲೋಮೀಟರ್ ದೂರದಲ್ಲಿದ್ದ ಹೊಲಕ್ಕೆ ಮೊದಲು ನಮ್ಮ ಗಾಡಿಯಲ್ಲಿಯೇ ಕೂಲಿಯವರನ್ನು ಕರೆದುಕೊಂಡು ಹೋಗುತ್ತಿದ್ದೆವು. ಕಾಲೇಜಿನ ದಿನಗಳಲ್ಲಿ ಪುಸ್ತಕ ಓದುವುದು, ಕೆಲವೊಮ್ಮೆ ಸಿನಿಮಾಗಳನ್ನು ನೋಡುವ ಹವ್ಯಾಸವಿತ್ತು. ನಾನು ಹೇಗಾದರೂ ಮಾಡಿ ಆ ಕೆಲಸ ಮಾಡಬೇಕು ಎಂದು ಯೋಚಿಸುತ್ತಿದ್ದೆ. ಊರಲ್ಲೂ ಸಮಯ ಸಿಕ್ಕಾಗಲೆಲ್ಲ ಸಿನಿಮಾಗಳನ್ನು ನೋಡುತ್ತಿದ್ದೆ. ಯಾರಿಗೂ ಗೊತ್ತಾಗದಂತೆ ಕೈಯಿಂದ ಕೆಲಸ ಮಾಡಿ ಸಮಾಧಾನಪಡುತ್ತಿದ್ದೆ. ನಮ್ಮ ಹೊಲಕ್ಕೆ ಕಾಯಮಾಗಿ ಬರುವವರ ಪೈಕಿ ನಮ್ಮ ಮನೆಯ ಹತ್ತಿರದ ಒಬ್ಬರು ಇದ್ದರು. ಅವರ ಪರಿಚಯ ನನಗೆ ಮೊದಲಿನಿಂದಲೇ ಇತ್ತು. ಅವರು ನೋಡಲು ಅಂದವಂತಿಲ್ಲ ಎಂದರೂ ಸಹ ಹಳ್ಳಿಯವರಂತೆ ಚೆನ್ನಾಗಿಯೇ ಇದ್ದರು. ಅವರು ಹೊಲಕ್ಕೆ ಬರುವುದು ಹೋಗುವುದು ಸಾಧಾರಣ. ಆದರೆ ಅವರ ಅದೃಷ್ಟ ಒಳ್ಳೆಯದಾಗಿರಲಿಲ್ಲ ಎನ್ನಬಹುದು. ಅವರು ತಮ್ಮ ಯಜಮಾನನ ಮನೆಯಲ್ಲಿನ ಕಾಟ ತಾಳಲಾರದೆ ತವರು ಮನೆಗೆ ಬಂದು ಸೇರಿಕೊಂಡು 4-5 ವರ್ಷ ಕಳೆದಿದ್ದರು. ನನ್ನ ತಂದೆ ಇದ್ದಾಗ ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳಲಾಗುತ್ತಿತ್ತು. ಹೊಲವು ಊರಿನಿಂದ ದೂರವಿದ್ದ ಕಾರಣ ಕೆಲಸಗಾರರಿಗೆ ಅಂತ ಒಂದು ಮನೆಯನ್ನು ಕಟ್ಟಿಸಿ ಕೊಟ್ಟಿದ್ದರು. ಅಷ್ಟೇನು ದೊಡ್ಡದು ಅಲ್ಲ, ಆದರೆ ನಾಲ್ಕಾರು ಜನರು ಅಲ್ಲಿ ಉಳಿಯಬಹುದಾಗಿತ್ತು. ಅವರನ್ನು ನಾನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೆ. ಹೊಲದಲ್ಲಿ ಕೆಲಸ ಮಾಡುವಾಗ ಅವರು ಕಾಣಿಸುವ ಸ್ವಲ್ಪ ಸ್ವಲ್ಪ ಸೌಂದರ್ಯವನ್ನು ನೋಡಿ ಕಣ್ಣಿಗೆ ಮುದವಾಗುತ್ತಿತ್ತು. ಕೆಲವು ಸಂದರ್ಭಗಳಲ್ಲಿ ಅಲ್ಲಿ ಇದ್ದ ಮನೆತನಕ್ಕೆ ನಾನು ಹೋಗುತ್ತಿದ್ದೆ. ಒಂದು ದಿನ ಬೆಳಗ್ಗೆ ಬೇಗನೆ ಎದ್ದು ಹೊಲಕ್ಕೆ ಹೋದಾಗ ಹೆಚ್ಚು ಜನರು ಕೆಲಸಕ್ಕೆ ಬಂದಿರಲಿಲ್ಲ. ನಾನು ಅವರನ್ನು ಕೇಳಿದೆ, ಇವತ್ತು ನೀವೇ ಮಾಡ್ತೀರಾ? ಕೇವಲ ಮೂವರು ಮಾತ್ರ ಇದ್ದೇವೆ. ಎಲ್ಲರಿಗೂ ಊಟಕ್ಕೆ ಬಿರಿಯಾನಿ ಮಾಡು, ನಾನು ಆಮೇಲೆ ಚಿಕನ್ ತರುತ್ತೀನಿ. ಈಗ ಸ್ವಲ್ಪ ಅವಲಕ್ಕಿ ಮಾಡಿ ತಿನ್ನೋಣ ಎಂದಾಗ ಅವರು ಸರಿ ಎಂದು ಹೇಳಿದರು. ಅವರು ಅಡುಗೆ ಮನೆಯಲ್ಲಿ ಈರುಳ್ಳಿ ಹೆಚ್ಚುತ್ತಿದ್ದರು. ನಾನು ಅಡುಗೆ ಮನೆ ಎದುರಿನ ಬಾತ್ರೂಮಿಗೆ ಹೋದೆ. ಅಲ್ಲಿಯೇ ಕೈಕಾಲು ತೊಳೆಯುತ್ತಿದ್ದಾಗ ಅಚಾನಕವಾಗಿ ಹೊರಗೆ ನೋಡಿದೆ. ಅವರು ನೆಲಕ್ಕೆ ಕೂತು ಈರುಳ್ಳಿ ಹೆಚ್ಚುತ್ತಿದ್ದರು. ಅವರ ಸೌಂದರ್ಯ ಕಣ್ಣು ಹಿಡಿದಿತು. ಅವರನ್ನು ನೋಡುತ್ತಿದ್ದಾಗಲೇ ಅವರು ಹೇಳಿದ್ರು, ರಾಜಪ್ಪ, ಉಪ್ಪಿಟ್ಟು ಮಾಡಿದ್ದೇನೆ. ಬಹುಶಃ ಹೊತ್ತಾಗಿದೆ, ಬಾತ್ರೂಮಿಗೆ ಹೋಗ್ತೀಯಾ ಎಂದಾಗ ನಾನು ಕೈಕಾಲು ತೊಳೆಯಲು ಹೋಗಿದ್ದೆ ಎಂದು ತಿಳಿಸಿದೆ. ನಾನು ಕೈಕಾಲು ಮುಖ ತೊಳೆಯುತ್ತಿದ್ದೆ. ಬಳಿಕ ಅಡುಗೆಮನೆಗೆ ಬಂದು ನೆರೆದಾಗ ಅವರು ಕೇಳಿದರು, ಅಲ್ಲಿ ಏನು ಮಾಡ್ತಿದ್ದೆ? ಎಷ್ಟು ಹೊತ್ತಾಯಿತು? ನಾನು ಉತ್ತರಿಸಿದ್ದೆ, ಬಾತ್ರೂಮ್ ತೊಳೆದು ಕೈ ತೊಳೆಯುವಷ್ಟರಲ್ಲೇ. ಅವರು ಅಂದುಕೊಂಡರು, ಸರಿ ಸರಿ, ಇದನ್ನು ತಿನ್ನು. ನಾನು ನೋಡಿದೆ, ಒಂದೇ ಪ್ಲೇಟಿನಲ್ಲಿ ಊಟವಿತ್ತು. ಕೇಳಿದೆ, ಇದೊಂದೇ ಪ್ಲೇಟ್ನ? ಅವರು ಬಲು ಸರಳವಾಗಿ ನಕ್ಕು ಹೇಳಿದರು, ನೀನು ತಿನ್ನಲ್ವಾ? ನಾನು ಉತ್ತರಿಸಿದ್ದೆ, ನೀನು ತಿನ್ನುವವರೆಗೆ ನಾನು ತಿನ್ನಲ್ಲ, ನೀನು ತಿನ್ನು ಮುಂಚೆ. ಅವರು ನಕ್ಕು ತಿನ್ನಲು ಶುರು ಮಾಡಿದರು. ನನಗಿಂತ ಬೇಗನೆ ತಿಂದರು. ನಂತರ ಹೊರಬಂದರು.
ನಾನು ಹೇಳಿದೆ, ಅದಕ್ಕೆ ಹೋಗು, ಅಲ್ಲಿ ಹೆಚ್ಚು ಕಸವಿದೆ, ಕೆಲಸ ಮಾಡು. ಅವರು ಸರಿ ಎಂದು ಹೊರಟರು. ನಾನು ಅವಲಕ್ಕಿ ತಿಂದು ಹೊಲದಲ್ಲಿ ಒಂದು ಸುತ್ತು ಅಡ್ಡಾಡಲು ಹೊರಡಿದೆ. ಅವರು ಕಸ ತೆಗೆಯುತ್ತಾ ಇದ್ದಾಗ ನಾನು ಬೈಕ್ ಮೇಲೆ ಕುಳಿತು ಫೋನ್ನಲ್ಲಿ ಮಾತನಾಡುತ್ತಿದ್ದೆ. ಹೀಗೆ ಮಾತು ನಡೆಯುತ್ತಿದ್ದಾಗ ನನ್ನ ಕಣ್ಣು ಅವರತ್ತ ಚುಳಲೆ ಹೋಗಿದ್ದು ಸಾಕಾಗುವಷ್ಟು ಸೌಂದರ್ಯದ ದೃಶ್ಯವಿತ್ತು. ಅವರು ಕೆಲಸ ಮಾಡುತ್ತಲೇ ನನ್ನ ಕಡೆ ನೋಡಿದ್ರು. ರಾಜಪ್ಪ, ಏನಾಗಿದೆ ಇವತ್ತು? ಯಾವತ್ತೂ ಇಲ್ಲದ ರೀತಿಯಲ್ಲಿ ನೋಡುತ್ತಿದ್ದೀಯಾ ಎಂದರು. ನಾನು ತಕ್ಷಣ ಹೇಳಿದೆ, ಇಲ್ಲ, ಹಿಂಗಿಲ್ಲ. ಅಲ್ಲಿ ಹಿಂದೆ ಹೆಚ್ಚು ಕಸ್ ಇದೆ. ಇದನ್ನ ಬಿಟ್ಟು ಇದನ್ನ ಯಾಕೆ ತೆಗೆಗಿದೀಯಾ ಅನ್ನೋದನ್ನ ಯೋಚಿಸುತ್ತಿದ್ದೆ ಎಂದೆ. ಅವರು ನಗುಬಿಡದೆ ಹೇಳಿದರು, ಸಿಟಿಗೆ ಹೋಗಿ ಬಂದ ಮೇಲೆ ನೀನು ಬದಲಾಗಿದ್ದೀಯಾ? ನಿನ್ನ ಕಣ್ಣು ಬೇರೆ ಕಡೆ ಹೋಗ್ತಾವೆ. ನಾನು ಗಮನಿಸುತ್ತಿದ್ದೇನೆ ಎಂದರು. ನಾನು ತಕ್ಷಣ ಪ್ರತಿಸ್ಪಂದಿಸಿದೆ, ಇಲ್ಲ, ಹೀಗೆಲ್ಲ ಯೋಚಿಸಬೇಡಿ. ನೀವು ಬಾಯಿಗೆ ಬಂದಂತೆ ಮಾತಾಡಬೇಡಿ. ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ನಾನು ತಿಳಿಸಿದೆ. ಅವರು ಹೇಳಿದರು, ನೀನು ಚಿಕ್ಕವನಿದ್ದಾಗಿನಿಂದ ನಿನ್ನನ್ನು ನೋಡುತ್ತಿದ್ದೇನೆ. ನಿನ್ನ ಬಗ್ಗೆ ನನಗೆ ಎಲ್ಲ ಗೊತ್ತು. ನಾನು ಕೇವಲ ಸುಮ್ಮನಾದೆ ಎಂದಾಗ, ಗೊತ್ತು ಬಿಡು, ಇವಾಗ ನೀನು ಇಲ್ಲಿಂದ ಹೊರಡು ಅಂತ ಹೇಳಿದರು. ನಾನು ಇವರ ಜೊತೆಗೆ ಯಾಕೆ ತಕರಾರು ಅಂತ ಚಿಕನ್ ತಂದುಕೊಟ್ಟೆ. ಅಷ್ಟೊತ್ತಿಗೆ ಮಧ್ಯಾಹ್ನ 1 ಆಗಿತ್ತು. ಅವರು, ಏ ರಾಜಪ್ಪ, ನಾಳೆಯಿಂದ 3 ದಿನ ಕೆಲಸಕ್ಕೆ ಬರೋದಿಲ್ಲ, ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀನಿ, ಪಗಾರ ಬೇಕಾಗಿತ್ತು ಎಂದಾಗ ನಾನು 3 ದಿನ ಅಂದ್ರೆ ಹೇಗೆ, ಮೊದಲೇ ಆಳುಗಳು ಬರ್ತಾ ಇಲ್ಲ ಎಂದೆ. ಅವರು, ಸರಿ, 2 ಆದರೂ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಎಂದಾಗ ನಾನು ಸರಿಯೇ ಅಂತ ಹೇಳಿ ಪಗಾರ ಕೊಟ್ಟೆ. ಆಮೇಲೆ ಮೂವರ ಪೈಕಿ ಅಲ್ಲಿಯೇ ಮಧ್ಯಾಹ್ನ ಊಟ ಮಾಡಿದ ಮೇಲೆ ಇವರು, ಸರಿ, ನಾನು ಪಾತ್ರೆ ತೊಳೆದುಕೊಂಡು ಬರ್ತೀನಿ ಎಂದು ಮನೆಯ ಹಿಂದುಗಡೆ ಇದ್ದ ವಾಟರ್ ಟ್ಯಾಂಕ್ ಹತ್ತಿರ ಹೋಗಿ ತೊಳೆಯುತ್ತಾ ಕೂತಿದ್ದರು. ಉಳಿದ ಒಬ್ಬ ಕೆಲಸಕ್ಕೆ ಹೋದ. ಇವರ ಜೊತೆಗೆ ಇನ್ನೊಬ್ಬರು, ತಡಿ ನಾನು ಬರ್ತೀನಿ ಅಂತ ಹೇಳಿ ಹೋದರು. ನಾನು ಈ ಕಡೆ ಕಿಟಕಿ ಮರೆಯಲ್ಲಿ ನಿಂತು ಅಲ್ಲಿಂದ ಹೊರಗಡೆಗೆ ನೋಡ್ತಾ ಇದ್ದಾಗ ಪಾತ್ರೆ ತೊಳೆಯುತ್ತಿದ್ದರು. ಈ ವೇಳೆ ಇನ್ನೊಬ್ಬ ಕೆಲಸದವರು ಅಲ್ಲಿಗೆ ಹೋಗಿ, ಯಾಕೋ ರಾಜಪ್ಪ ಮೊದಲಿನಂತೆ ಇಲ್ಲ, ಇವಾಗ ಬೇರೆ ರೀತಿಯ ಕಾಣುತ್ತಿದ್ದಾನೆ. ಅವನು ನೋಡಿದರೆ ಅದೇನೋ ಒಂಥರ, ಇವಾಗ ಇವನು ಪೈಲ್ವಾನ್ ತರ ಮಸ್ತ್ ಆಗಿದ್ದಾನೆ ಎಂದರು. ಆಗ ಇವರು, ಸುಮ್ಮನೆ ಇರು, ಹಾಗೆಲ್ಲ ಮಾತಾಡಬಾರದು, ಬೆಳೆಯುತ್ತಿರುವ ಯುವಕರ ಬಗ್ಗೆ ಹಾಗೆಲ್ಲ ಮಾತಾಡ್ತೀಯಾ ಎಂದಾಗ ಅವರು, ಈ ನಿನಗೇನು ಗೊತ್ತು, ಅವನು ಕೆಲಸ ಮಾಡುವಾಗ ನೋಡುತ್ತಾ ಇರ್ತಾನೆ ಎಂದು ಹೇಳಿದರು. ಇವರು, ಹೌದು ಬಿಡು, ನಾನು ನೋಡಿದ್ದೇನೆ, ಅದರಲ್ಲಿ ಏನಿದೆ ಎಂದಾಗ ಅವರು, ಏನು ಗೊತ್ತಿಲ್ಲ, ಅವನು ಯಾಕೆ ಹಾಗೆ ಮಾಡ್ತಾ ಇದ್ದಾನೆ ಅಂತ ಗೊತ್ತಿಲ್ಲ ಎಂದಾಗ ಇವರು, ಹೋಗ್ಲಿ ಬಿಡು, ಇವಾಗ ಇಲ್ಲಿಂದ ನಡಿ, ನಾನು ಪಾತ್ರೆ ಇತ್ತು ಬರ್ತೀನಿ ಅಂತ ಹೇಳಿದರು. ಆದರೆ ಇವರ ಮಾತು ಕೇಳಿ ನನಗೆ ಭಯವಾಗಿತ್ತು. ಜೊತೆಗೆ ಹೀಗೆ ಪಾತ್ರೆ ತೊಳೆಯುವಾಗ ಕಾಣುತ್ತಿದ್ದ ಸೌಂದರ್ಯವನ್ನು ನೋಡುತ್ತಾ ನಿಂತಿದ್ದೆ. ಕೊನೆಗೆ ಇನ್ನೇನು ಪಾತ್ರೆ ತಗೊಂಡು ಒಳಗೆ ಬರಬೇಕು ಎನ್ನುವಾಗಲೇ ಅವರು ಅಲ್ಲೇ ಕೂತು ಆ ಕಡೆ ಈ ಕಡೆ ನೋಡಿ ನೀರು ಬಿಟ್ಟರು. ಅಬ್ಬಾ, ಅದನ್ನು ನೋಡಿ ನನಗೆ ಏನೇನೋ ಎನಿಸಿತು.
ನಾನು ಒಳಗಿನಿಂದಲೇ ಎಲ್ಲವನ್ನೂ ನೋಡುತ್ತಾ ಇದ್ದೆ. ಹೀಗೆ ನೋಡಿದ ಕೂಡಲೇ ನನಗೆ ತಡೆಯಲಾಗದೆ ನಾನು ಸ್ವಲ್ಪ ಸಮಾಧಾನಪಟ್ಟುಕೊಂಡು ಕೈ ಕೆಲಸ ಮಾಡಿದ್ದೆ. ಅವರು ಪಾತ್ರೆ ಎತ್ತುಕೊಂಡು ಒಳಗಡೆ ಬಂದಾಗ ನಾನು ಅಡುಗೆ ಮನೆಯಲ್ಲಿ ನೀರು ಕುಡಿತಾ ಇದ್ದೆ. ಅದೇ ಹೊತ್ತಿಗೆ ಅವರು ರೂಮಿಗೆ ಹೋಗಿ ಅಲ್ಲಿಯೇ ಇದ್ದ ಟವೆಲ್ಗೆ ಕೈ ಒರೆಸಿದರು. ಅವರ ಕೈ ಸ್ವಚ್ಛವಾಗುವ ಬದಲು ಹೊಲಸಾಗಿತ್ತು. ಅವರು ನನ್ನ ಕಡೆಗೆ ನೋಡಿ, ಏನಿದು, ಏನು ಮಾಡಿದ್ದೀಯಾ ಎಂದು ಕೇಳಿದಾಗ ನಾನು ಸುಮ್ಮನೆ ಇದ್ದೆ. ಆಗ ಅವರು ಹೀಗೆಲ್ಲ ಮಾಡ್ತೀಯಾ ಎಂದಾಗ ಅವರ ಪ್ರಶ್ನೆಗೆ ನನ್ನ ಬಳಿ ಉತ್ತರವಿರಲಿಲ್ಲ. ಆಗ ಅವರು ನಿಮ್ಮ ಮನೆಯಾಗಿ ಇದನ್ನು ಹೇಳ್ತೀನಿ, ಎಲ್ಲರ ಮುಂದೆ ಹೇಳ್ತೀನಿ ಎಂದಾಗ ನನಗೆ ಗಾಬರಿಯಾಯಿತು. ನಾನು ಧೈರ್ಯ ಮಾಡಿ ಅದೇನು ಹೇಳ್ತಿರೋ ಹೇಳಿ, ನಾನು ಏನು ಮಾಡಲಾರದ ತಪ್ಪು ಮಾಡಿಲ್ಲ, ಅದೇನು ಹೇಳ್ತೀಯೋ ಹೇಳು ಎಂದು ಹೇಳಿದೆ. ಆಗ ಅವರು ಏನೋ ಅಷ್ಟು ಧೈರ್ಯ ನಿನಗೆ, ಬಾ ಇಲ್ಲಿ ಎಂದರು. ನನಗೆ ಹೋಗೋಕೆ ಹೆದರಿಕೆಯಾದಾಗ ಅವರು ಬರ್ತೀಯೋ ಇಲ್ವೋ ಎಂದು ಗದರಿಸಿದಾಗ ನಾನು ಸುಮ್ಮನೆ ಹೋದೆ. ಆಗ ಅವರು ಇವಾಗ ನೋಡೋಣ ನಿನ್ನ ಧೈರ್ಯ ಎಷ್ಟಿದೆ ಅಂತ ಹೇಳಿ ಅವರೇ ಆ ಕೆಲಸ ಶುರು ಮಾಡಿದರು. ಆಮೇಲೆ ನಾನು ನಿಧಾನವಾಗಿ ಎಲ್ಲಾ ಕೆಲಸವನ್ನು ಅವರು ಹೇಳಿದಂತೆ ಮಾಡಿದೆ. ಆಗ ಅವರು ನೀನು ಪಾತ್ರೆ ತೊಳೆಯುವಾಗ ಮತ್ತೊಬ್ಬ ಕೆಲಸದಾಕೆ ಹೇಳಿದ್ದು ನಿಜ, ನೀನು ಬದಲಾಗಿ ಬಿಟ್ಟಿದ್ದೀಯಾ, ನೀನು ಮೊದಲಿನಂತೆ ಇಲ್ಲ ಎಂದರು. ಹೀಗೆ ಆ ದಿನ ಗೊತ್ತಿಲ್ಲದಂತೆಯೇ ಎಲ್ಲವೂ ಆಗಿತ್ತು. ಆದರೆ ಇದರಿಂದ ನನ್ನ ಜೀವನದಲ್ಲಿ ಬಿರುಗಾಳಿಯೇ ಎದ್ದಿತು. ಮುಂದೆ ಈ ಸುದ್ದಿ ಬೇರೆಯವರಿಗೆ ಗೊತ್ತಾಗಿ ಅವರ ಮರ್ಯಾದೆ ಹಾಳಾಯಿತು, ನನ್ನ ಮರ್ಯಾದೆಯು ಹಾಳಾಯಿತು. ಅವರು ಊರನ್ನು ಬಿಟ್ಟು ಊರು ಹೋದರು. ಸದ್ಯ ಆ ಘಟನೆಯಿಂದಾಗಿ ಮನೆಯವರಿಗೂ ಬೇಡವಾಗಿ, ಕುಟುಂಬಸ್ಥರಿಗೂ ಬೇಡವಾಗಿ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದಾರೆ. ಗೊತ್ತಿಲ್ಲದೆಯೂ ಮಾಡಿದ ತಪ್ಪಿಗೆ ಬೆಲೆ ತೆರಬೇಕಾಗಿತ್ತು. ಹೀಗಾಗಿ ಈ ತರದ ಘಟನೆಗಳನ್ನು ಮುಂದುವರೆಸಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಹಾಗಾಗಿ ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯದ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕತೆಗಳ ಬಗ್ಗೆ ತಿಳಿಯಬೇಕು. ಇವೆಲ್ಲವೂ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಆದರೆ ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.